ಜೆಬಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಐಸ್ ಕ್ರೀಮ್ ತಿನ್ನುವ ಮೊದಲು ಎಚ್ಚರ ಎಚ್ಚರ. ಯಾಕೆಂದರೆ ಇತ್ತೀಚೆಗೆ ಕಳಪೆ ಮಟ್ಟದ ಹಾನಿಕಾರಕ ಕಲರ್ ಮತ್ತು ಕಡಿಮೆ ಗುಣಮಟ್ಟದ ಪದಾರ್ಥಗಳನ್ನು ಬಳಸಿ ಐಸ್ ಕ್ರೀಮ್ ತಯಾರು ಮಾಡುವ ದಂಧೆಯನ್ನು ಶುರು ಮಾಡಿಕೊಂಡಿದ್ದಾರೆ. ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರದಲ್ಲಿ ಗಾಂಧಿ ಸರ್ಕಲ್ ಅಷ್ಟಗಿ ಟಾಕೀಸ್ ಎದುರುಗಡೆ ಇರುವ ಬಾಲಾಜಿ ಐಸ್ ಕ್ರೀಮ್ ಪಾರ್ಲರ್ನಲ್ಲಿ ಹುಳಗಳು ಇರುವುದು ಕಂಡುಬಂದಿದೆ. ಅದಕ್ಕೆ ತಿನ್ನುವವರು ಎಚ್ಚರ ವಹಿಸಿ, ಮಕ್ಕಳು, ಗರ್ಭಿಣಿ ಸ್ತ್ರೀಯರು, ವೃದ್ಧರು ಹಾಗೂ ಅನೇಕರು ತಿನ್ನುವ ಮೊದಲು ಎಚ್ಚರ. ಈ ಅಂಗಡಿಯಲ್ಲಿ ಎಲ್ಲ ಪದಾರ್ಥಗಳನ್ನು ಸಂಬಂಧಪಟ್ಟಂಥ ಆಹಾರ ಇಲಾಖೆ ಇದರ ಗುಣಮಟ್ಟವನ್ನು ಪರಿಶೀಲನೆ ಮಾಡಿ ಕಳಪೆಯಾಗಿ ಕಂಡು ಬಂದಲ್ಲಿ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು. ಇಂಥ ಅನೇಕ ಅಂಗಡಿಗಳ ಪರವಾನಗಿಯನ್ನು ರದ್ದು ಮಾಡಬೇಕು. ಜನಜೀವನ ಜೊತೆ ಆಟವಾಡುವಂಥ ಇವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು. ಹೀಗೆ ಅನೇಕ ಅಂಗಡಿಗಳಲ್ಲಿ ಕಳಪೆ ಗುಣಮಟ್ಟದ ಪದಾರ್ಥಗಳನ್ನು ಬಳಸಿ ಐಸ್ ಕ್ರೀಮ್ ತಯಾರು ಮಾಡುವ ದಂಧೆಯನ್ನು ಶುರು ಮಾಡಿಕೊಂಡಿದ್ದಾರೆ. ಸಂಬಂಧಪಟ್ಟಂಥ ಆಹಾರ ಇಲಾಖೆ ಇದರ ಕಡೆ ಗಮನ ಹರಿಸಬೇಕೆಂದು ಸಾರ್ವಜನಿಕರು ಒತ್ತಾಯ ಮಾಡುತ್ತಿದ್ದಾರೆ. ವರದಿ ಯಮನಪ್ಪ ಗಸ್ತಿ. ನಿರಂತರ ಸುದ್ದಿಗಳಿಗಾಗಿ ನೋಡಿ JB News 24x7. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಹಾಂ.
ಆಫೀಸರ್ ಸ್ಪಾಟ್ ಕೇಸ್ ಮಾಡ್ತಾನೆ. ಯಾಕೆ ಏನೈತೆ ನಿಮ್ಮ ಮಾಲೆಲ್ಲ ಸ್ಯಾಂಪಲ್ ಕೊಡ್ಬೇಕು. ಇದ್ರಾಗ ಏನೈತೆ ಏನಿಲ್ಲ. ಇನ್ನು ಮಾಲಕ ಅದಕ್ಕೆ.
ಆದಾತ್ರಿ. ಈ ಥರ ಆದ್ರೂ ನಮ್ಮ ಮಂದಿ ಇದ.
ಪ್ರಿಯ ವೀಕ್ಷಕರೇ, ಮಹಾಲಿಂಗಪುರ ಪಟ್ಟಣದಲ್ಲಿ ಸುಪ್ರಸಿದ್ಧವಾದಂತ ಬಾಲಾಜಿ ಐಸ್ ಕ್ರೀಮ್ ಪಾರ್ಲರ್ನಲ್ಲಿ ಕಳಪೆ ಮಟ್ಟದ ಆಹಾರವನ್ನು ಬಳಸಿ ಅನೇಕ ಹುಳಗಳಲ್ಲಿ ಈ ದಿನ ಅದರಲ್ಲಿ ಕಂಡು ಬಂದಿವೆ. ಹಾಗಾಗಿ ನಾಗರಿಕರಲ್ಲಿ ಒಂದು ಎಚ್ಚರಿಕೆಯನ್ನ, ಈ ರೀತಿಯಾದಂತಹ ಬೇಸಿಗೆ ಕಾಲದಲ್ಲಿ ಐಸ್ ಕ್ರೀಮ್ ಅನ್ನ ತಿನ್ನೋದಕ್ಕೆ ನೀವು ಹೋಗ್ತೀರಾ, ದಯಮಾಡಿ ಐಸ್ ಕ್ರೀಮ್ ಅನ್ನ ತಿನ್ನೋದಕ್ಕಿಂತ ಮುಂಚಿತವಾಗಿ ಒಂದು ಎಚ್ಚರಿಕೆ ಇರಲಿ. ಕಳಪೆ ಮಟ್ಟದ ಆಹಾರವನ್ನು ಬಳಸಿ ಐಸ್ ಕ್ರೀಮ್ ಅನ್ನ ತಯಾರು ಮಾಡ್ತಾ ಇದ್ದಾರೆ. ಹಾಗಾಗಿ ಎಚ್ಚರಿಕೆಯಿಂದ ನೀವು ಐಸ್ ಕ್ರೀಮ್ ಸೇವನೆ ಮಾಡಬೇಕೆಂಬುದಾಗಿ ನಿಮಗೆ ಕೇಳ್ಕೊಳ್ತಾ ಇದ್ದೇವೆ. ಮಹಾಲಿಂಗಪುರ ಪಟ್ಟಣದಲ್ಲಿ ಬಾಲಾಜಿ ಐಸ್ ಕ್ರೀಮ್ ಪಾರ್ಲರ್ ನಲ್ಲಿ ಹುಳುಗಳು ಬಂದಿವೆ. ದಯಮಾಡಿ ನೋಡೋಣ ಹುಳುಗಳು ಹೇಗಿವೆ ಎಂಬುದಾಗಿ ನೀವೇ ನೋಡೋಣ. ಲೈವ್ ಆಗಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ದಯಮಾಡಿ ಒಳಗಡೆ ಬನ್ನಿ.
ಪ್ರಿಯ ವೀಕ್ಷಕರೇ, ಈ ಕಳಪೆ ಮಟ್ಟದ ಐಸ್ ಕ್ರೀಮ್ ಅನ್ನ ತಯಾರಿಸಿ ಹೀಗಾಗಿ ಜನರ ಜೊತೆ ಆಟವಾಡುತ್ತಿರುವಂತ ಈ ಐಸ್ ಕ್ರೀಮ್ ಪಾರ್ಲರ್ಗಳನ್ನ ಮತ್ತು ಇದಕ್ಕೆ ಆಹಾರ ಇಲಾಖೆ ಹೇಗೆ ಪರವಾನಗಿ ಕೊಡ್ತದೆ ಎಂಬುದಾಗಿ ಗೊತ್ತಿಲ್ಲ. ಹಾಗಾಗಿ ಈ ರೀತಿಯಾದಂತ ಕಳಪೆ ಮಟ್ಟದ ಆಹಾರವನ್ನ ತಿನ್ನುವಂತ ಜನರ ಜೊತೆ ಆಟ ಆಡುತ್ತಿದ್ದಾರೆ ಎಂಬುದಾಗಿ ಅನಿಸ್ತದೆ. ಈ ರೀತಿಯಾದಂತಹ ಹುಳಗಳು ಈ ದಿನ ನಮಗೆ ಒಂದು ಹುಳ ಸಿಕ್ತು, ಆದ್ರೆ ಪ್ರತಿದಿನ ಜನರು ಎಷ್ಟು ಹುಳಗಳನ್ನು ತಿಂತಿದ್ದಾರೋ ಗೊತ್ತಿಲ್ಲ. ಹಾಗಾಗಿ ದಯಮಾಡಿ ಸಂಬಂಧಪಟ್ಟಂತ ಆಹಾರ ಇಲಾಖೆ ಇತ್ತ ಕಡೆ ಗಮನ ಕೊಡ್ಬೇಕೆಂಬುದಾಗಿ ಕೇಳ್ಕೊಳ್ತಾ ಇದ್ದೇವೆ. ಹಾಗಾಗಿ ಐಸ್ ಕ್ರೀಮ್ ಪ್ರಿಯರು ದಯಮಾಡಿ ಬಹಳ ಎಚ್ಚರಿಕೆಯಿಂದ ಐಸ್ ಕ್ರೀಮ್ ಅನ್ನು ತಿನ್ಬೇಕು. ಯಾಕೆಂದ್ರೆ ಈ ರೀತಿಯಾದಂತ ಐಸ್ ಕ್ರೀಮ್ಗಳಲ್ಲಿ ಮಾಲೀಕರು ಏನ್ ಮಾಡ್ತಾರೆ ಅಂದ್ರೆ ಕಳಪೆ ಮಟ್ಟದ ಪದಾರ್ಥಗಳನ್ನ ಬಳಸಿ ಐಸ್ ಕ್ರೀಮ್ ಅನ್ನ ತಯಾರು ಮಾಡುವಂತದ್ದನ್ನ ಇತ್ತೀಚೆಗೆ ಬೆಳಕಿಗೆ ಬಂದಿದೆ. ಹಾಗಾಗಿ ನಮ್ಮ ಮಧ್ಯದಲ್ಲಿ ವೀಕ್ಷಕರಿದ್ದಾರೆ, ಇಲ್ಲಿ ಐಸ್ ಕ್ರೀಮ್ ಸವಿಯೋದಕ್ಕೆ ಬಂದಿರುವಂತ ಅವ್ರನ್ನು ಕೂಡ ಕೇಳೋಣ ನಾವು. ಈ ದಿನ ನೀವು ಏನ್ ತೆಗೆದುಕೊಂಡ್ರಿ, ಏನ್ ತಿಂದ್ರಿ? Cone ice cream. ಇದೇನ್ರಿ ಪಾಲುದ? ಬಾದಾಮ್ ಶೇಕ್. ಈ ಬಾದಾಮ್ ಶೇಕ್ ನೋಡ್ತಿಂದ್ರಿ? ನೋಡ್ತಿಂದ್ರಿ. ಅದ್ರಾಗ ಏನ್ ಹುಳ ಇರ್ಲಿಲ್ಲ? ಹಾ, ನೀವ್ ಇದಾವ್ರನವ್ರ ಬೇರೆ ಊರಿಂದ. ಈ ರೀತಿಯಾಗಿ ಅವರ ಪದಾರ್ಥದಲ್ಲಿ ಯಾವುದೇ ರೀತಿಯಾದಂತದ್ದು ಕಂಡು ಬಂದಿಲ್ಲ. ಆದ್ರೆ ಈ ರೀತಿಯಾಗಿ ಐಸ್ ಕ್ರೀಮ್ಗಳಲ್ಲಿ ಇವರ ಮಾಲೀಕ ಇಲ್ಲ, ಆದ್ರೆ ಇವರು ಆ ಅಂಗಡಿಯಲ್ಲಿ ಕೆಲಸ ಮಾಡುವಂತವ್ರು, ಇವರ ಮಾಲೀಕ ಇಲ್ಲ. ಹಾಗಾಗಿ ಅವ್ರೇನ್ ಹೇಳ್ತಾರೆ ಎಂಬುದಾಗಿ, ಈ ಹುಳದ ಬಗ್ಗೆ ಅವ್ರೇನ್ ಹೇಳ್ತಾರೆ ಎಂಬುದಾಗಿ ನಾವು ಕೇಳೋಣ. ಈ ರೀತಿಯಾಗಿ ಕಳಪೆ ಮಟ್ಟದ ಆಹಾರ ಪದಾರ್ಥಗಳನ್ನ ಬಳಸಿ ಐಸ್ ಕ್ರೀಮ್ ಮಾಡೋದಾದ್ರೆ ಹೇಗೆ ಜನರ ಜೊತೆ ಆಟ ಆಡ್ತಾ ಇದ್ದಾರಾ ಏನು? ಏನೇ ಮಾಡಿದ್ರು ನಿಮ್ಮ ಮಾಲಕನೇ ಮಾತಾಡ್ಬೇಕು. ಪ್ರಿಯ ವೀಕ್ಷಕರು ಅವ್ರು ಹೇಳ್ತಾ ಇದ್ದಾರೆ, ಅವ್ರು ಏನೇ ಮಾಡಿದ್ರು ಕೂಡ ಅವ್ರ ಮಾಲಕರೇ ಮಾತಾಡ್ತಾರೆ ಅಂತೇಳಿ. ಹಾಗಾಗಿ ಇನ್ನು ಅನೇಕ ಐಸ್ ಕ್ರೀಮ್ ಗಳನ್ನ ನಾನು ನಿಮಗೆ ತೋರಿಸ್ತೀನಿ, ದಯಮಾಡಿ ಒಳಗ್ ಬನ್ರಿ. ಇಲ್ಲಿ ಸಾಕಷ್ಟು ಐಸ್ ಕ್ರೀಮ್ ಗಳನ್ನ ಅವರು ತಯಾರು ಮಾಡಿ ಇಟ್ಟಿದ್ದಾರೆ. ಎಷ್ಟು ದಿನ ಮಾಡಿದಾರೆ ಗೊತ್ತಿಲ್ಲ. ಹಾಗಾಗಿ ಅದನ್ನ